ದಿನ ಎಪ್ಪತ್ತೊಂದು, ಬೆಳಗ್ಗೆ ಆರು ಮೂವತ್ತು ಇಲ್ಲಿ.
ನಮ್ಮಮ್ಮ ಇವತ್ತು ಒಲೆಯಲ್ಲಿ ಅಡುಗೆ ಮಾಡಿಕೊಟ್ಟಿದ್ರು. ಭಾನುವಾರ ಸ್ಪೆಷಲ್ಲಾಗಿ ಒಲೆಯಲ್ಲಿ ಮಾಡ್ತೀನಿ ನೋಡೋ ಮಗನೇ ಅಂತ ಹೇಳಿ ಇವತ್ತು ನಮ್ಮಮ್ಮ ಮಡಕೆನಲ್ಲಿ ಮಾಡಿ ಮಾಡಿದರು ರೈಸು. ರೈಸು ಮತ್ತು ಹಾಗೆ ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಮಾಡಿಕೊಟ್ಟಿದ್ರು. ಸೂಪರಾಗಿತ್ತು. ತುಂಬ ದಿನ ಆಯಿತು. ನಾವು ಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ ಇವತ್ತೆಲ್ಲ ಹಳೆ ಪಾತ್ರೆ ಯೂಸ್ ಮಾಡ್ತೇವೆ, ಮಣ್ಣಿನ ಮಡಿಕೆ. ಮಣ್ಣಿನಲ್ಲಿ ಊಟ ಮಾಡ್ತಿಂದ್ರೆ, ಮಣ್ಣಿನ ಮಡಿಕೆ ಊಟ ಮಾಡ್ತಿದ್ರೆ ತುಂಬ ರುಚಿ. ಹಾಗೆ ಹಳೆ ಪಾತ್ರೆ ಯೂಸ್ ಮಾಡ್ತಾಯಿದ್ವಿ ಬಾಣಲಿಗೆ, ಯಾಕಂದರೆ ಕಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹಳೆ ಬಾಣಲಿಗೆ ಯೂಸ್ ಮಾಡಿ ಇವತ್ತು ಟೊಮೊಟೊ ಗೊಜ್ಜು ಮಾಡ್ತಿದ್ದಾರೆ. ಟೊಮೊಟೊ ಗೊಜ್ಜು ಮತ್ತು ರೈಸು ಮತ್ತು ಚಪಾತಿ ತಿನ್ನೋದಕ್ಕೆ ಟೇಸ್ಟೋ ಟೇಸ್ಟು. ಒಲೆಯಲ್ಲಿ ತಿಂದರೆ ಏನೋ ಒಂಥರ ಖುಷಿ. ಅವಾಗೆಲ್ಲ ತಿಂತಾಯಿದ್ರಿ, ಈಗೆಲ್ಲ ತುಂಬ ದಿನ ಆಯಿತು. ಅಲ್ಲಿಂದ ಹೊರಟೆ. ಅಲ್ಲಿಂದ ಬಂದು ಸರ್ಜಾಪುರ ರೋಡಲ್ಲಿ ಸ್ವಲ್ಪ ಕೆಲಸ ಇತ್ತು. ಅದು ಸರ್ಜಾಪುರ ರೋಡಲ್ಲಿ ಒಂದೊಂದು ಒಂದೊಂದೇ ಕರ್ಕೊಂಡು ಹೋಗ್ತಾ ಇದ್ರು ಕುದುರೆಗಳನ್ನ. ನನಗೂ ಒಂದು ರೌಂಡ್ ಕೊಡ್ತಾರೇನಂತ ಕೇಳಿದೆ, ಬಟ್ ಆದರೆ ಅದೊಂದು ಸ್ಕೂಲ್ದು ಅಂತೆ, ಆದರೆ ಕೊಟ್ಟಿಲ್ಲ ನನಗೆ. ಅಲ್ಲಿಂದ ಒಂದು ಅಲ್ಲಿಂದ ಕಗ್ನೂರು ಕ್ರಾಸಲ್ಲಿ ಟೀ ಮತ್ತು ಕಾಫಿ ಮತ್ತು ಲೆಮನ್ ಟೀ, ಹನಿ ಎಲ್ಲ ಹಾಕಿ ಕಾಫಿ ಟೀಗೆಲ್ಲ ಕೊಡ್ತಾರೆ. ಸಿಕ್ಕಾಪಟ್ಟೆ ಫೇಮಸ್ಸು, ಜನನೋ ಜನ ಇಲ್ಲಿ ಟೀ ಕುಡಿಯೋದಕ್ಕೆ. ನಾನು ಒಂದು ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಕಗ್ನೂರು ಕ್ರಾಸಲ್ಲಿ ಬಂದೆ. ಕಗ್ನೂರು ಕ್ರಾಸಲ್ಲಿ ಟೀ ಕುಡ್ಕೊಂಡು ಹಾಗೆ ಬಜ್ಜಿ ಬೋಂಡ ಸ್ವಲ್ಪ ಒಂದು ಇಪ್ಪತ್ತು ರೂಪಾಯಿ ತಗೊಂಡು ತಿಂದೆ. ಆಹ್, ಏನು ಇಲ್ಲಿ ಹಾಕೋ ಅಷ್ಟರಲ್ಲಿ ಖಾಲಿ ಆಗೇ ಬಿಡುತ್ತೆ. ಆ ಪಾತ್ರೆ ತುಂಬ ಹಾಕ್ತಾರೆ, ಆ ಪಾತ್ರೆ ತುಂಬ ಹಾಕೋದೇ ತಡ, ಎಲ್ಲ ಖಾಲಿ ಆಗಿಬಿಡುತ್ತೆ. ನಾನು ಸ್ವಲ್ಪ ಒಂದು ಇಪ್ಪತ್ತು ರೂಪಾಯಿ ತಗೊಂಡು ಬಜ್ಜಿ ಬೋಂಡನೂ ಫೇಮಸ್ಸು, ನಾನೊಂದೆರಡು ಬಜ್ಜಿ ತಿನ್ಕೊಂಡು ಹಾಗೆ ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಬಂದೆ. ಇಲ್ಲೊಬ್ಬ ನೋಡಿ ಆಸಾಮಿ ಕಾಫಿ ಕುಡ್ಕೊಂಡೆ ಕಾರ್ ಓಡಿಸ್ತಾ ಇದ್ದಾನೆ, ಇನ್ನು ಎಂಥ ಟೇಸ್ಟ್ ಇರಬೇಕು.